ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ K K two news. ನಾನು ಶ್ರೀನಿಧಿ.
ದೇವದುರ್ಗದಲ್ಲಿ ಅಕ್ರಮ ಮರಳು ಮಾಫಿಯಾ ಅಟ್ಟಹಾಸ ಮೆರೆಯುತ್ತಿದ್ದು, ಅಕ್ರಮ ಮರಳು ಸಾಗಾಟ ತಡೆಯಲು ಹೋದ ಪೊಲೀಸ್ ಪೇದೆಗಳ ಮೇಲೆ ಹಲ್ಲೆ ನಡೆಯುತ್ತಿದೆ. ಶಾಸಕಿ ಕರೆಯಮ್ಮ ಅವರ ಪುತ್ರನೇ ಈ ರೀತಿ ವರ್ತಿಸಿದ್ದು ನಾಚಿಕೆಗೇಡು ಎಂದು ಕಾಂಗ್ರೆಸ್ ಮುಖಂಡರಾದ ಶ್ರೀದೇವಿ ನಾಯಕ್ ದೂರಿದ್ದಾರೆ. ಶಾಸಕರ ಪುತ್ರ ಅಕ್ರಮ ಮರಳು ದಂಧೆಯಲ್ಲಿ ಸಾಬೀತಾಗಿದ್ದು ಜಗಜ್ಜಾಹೀರವಾಗಿದೆ. ಅಕ್ರಮ ಮರಳು ತಡೆಗಾಗಿ ಕರೆಯಮ್ಮ ಅವರು ಬಹುದೊಡ್ಡ ಮಟ್ಟದಲ್ಲಿ ಧ್ವನಿ ಎತ್ತಿದ್ದರು, ನದಿ ರಕ್ಷಣೆಯ ಮಾತಾಡುತ್ತಿದ್ದರು. ಈಗ ಶಾಸಕಿಯ ಪುತ್ರನೇ ಅಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ ಶಾಸಕರ ಉತ್ತರವೇನು ಎಂದು ಪ್ರಶ್ನೆ ಮಾಡಿದ್ದಾರೆ. ಶಾಸಕರ ಮುಖವಾಡ ಕಳಚಿದ್ದು, ಅಧಿಕಾರ ಸಿಕ್ಕ ತಕ್ಷಣ ಅಕ್ರಮ ಮರಳು ದಂಧೆಗೆ ಮಗನನ್ನೇ ಮುಂದೆ ಬಿಟ್ಟಿದ್ದು ಯಾವ ಸಿದ್ಧಾಂತವೆಂದು ಪ್ರಶ್ನೆ ಮಾಡಿದ್ದಾರೆ. ಪೊಲೀಸರ ಮೇಲೆ ಹಲ್ಲೆ ನಡೆದರೆ ಜನಸಾಮಾನ್ಯರ ಪಾಡೇನು ಎಂದು ಪ್ರಶ್ನೆ ಮಾಡಿದ ಶ್ರೀದೇವಿ ನಾಯಕ್, ಆರೋಪಿಗಳು ಎಷ್ಟೇ ಪ್ರಭಾವಿಗಳಾದರೂ ಕಾನೂನು ರೀತ್ಯ ಕ್ರಮಕ್ಕೆ ಆಗ್ರಹಿಸಿದ್ದಾರೆ. ವರದಿ K Amrutha Patil, K K two news.
ಅಲ್ಲ ಅಣ್ಣ, ಇಂಥ ಪರಿ ಹೊಡಿಬಾರ್ದು. ನಾನು ಎದಕ್ಕೆ ಹೊಡೆದ್ರಿ ಅಂತ ಕೇಳಕತ್ತಿದ್ದ. ಐವಿಗೆ ಎದಕ್ಕೆ ಕಳಿಸಿದ್ರು ನನಗೆ?
ಕರೆಸಿ ಕೇಳ್ಬೇಕಂತ ಕರ್ಸಿದ್ದೆ.
ಕೇಳಿದ್ರು ಕಣ ಅಣ್ಣ, ಕೇಳ ತಡಿ ತಡಿ ಕೇಳೋಣ, ನಾನು ಕೇಳ್ತದ ನಿಮ್ಗೆ ಆನ್ಸರ್ ಕೊಡ್ತೀನಿ ನಾನು. ನನ್ ಅಣ್ಣ ಫ್ಯಾಮಿಲಿ ನೋಡೋಣ, ನನಗೆ ಎಮ್ ಎಲ್ ಎಷ್ಟು ದೇವ್ರು ಅಂತ ನನಗೆ ಗೊತ್ತದ. ನಾನು ಇಲ್ಲಿ ಪೂಜೆ ಮಾಡಿ ನಮ್ ನನ್ ಬಿಡೋದು ಬಿಟ್ಟು ಬಿಡು. ಕುಂದ್ರ, ನೀವು ಕುಂದ್ರ.
ಮತ್ತೆ ನಿನಗೆ ನಾವ್ಯಾಕೆ ಗೌರವ ಕೊಡ್ತೀವಿ ಇಷ್ಟೊಂದು ಹೇಳಿ ನಾನು.
ಯಾರು ಕೊಟ್ರಿ ಅಣ್ಣ ಗೌರವ? ಎಲ್ಲಿ ಕೊಟ್ರಿ ಅಂತ ಬರಿ ಹೊಡಿತಾರೆ ಅವ್ರು. ಏನೋ ಆಸ್ತಿ ತಿಂದಿ ನಾನು. ಅಲ್ಲಣ್ಣ, ಎದಕ್ಕೆ ಹೊಡೆದಿದ್ದು? ಎದಕ್ಕೆ ನನಗೆ ಹೇಳೋಣ, ನಾನು ಎದಕ್ಕೆ ತಡಿ, ಈಗ ತಾಲೂಕು ತುಂಬ ಸುದ್ದಿ ಆಗ್ತದ. ನಾನು ಎದಕ್ಕೆ ಏನಾದ್ರು ಮಾಡ್ತೀನಿ ತಡಿ.
ಈಗ ನೀನು ಕೊಡ್ತೆ ಹೇಳು, ನೀನು ಹೊರಗೆ ಹೇಳತ್ ನಾವೇನ ಇದು ಮಾಡಿವಿ.
ನಾ ಹೇಳ್ತೀನಿ ಮತ್ತೆ
ಎದ್ರ ಸರ್ ಎದ್ರ ಸಲ ಕರೆದ್ರೆ ನಾನು ಐ ಬಿಗೆ ಡ್ಯೂಟಿ ಮೇಲೆ ಹೋಗಂತ ಕಳಿಸಿದ್ರು ಸರ್ ನಿಮ್ಮನ್ನ.
ಹಾಂ, ಕೇಳಿಸ್ತಾ ಇಲ್ಲ.
ಅಲ್ಲ, ಐ ಬಿಗೆ ಹೋಗಿದ್ರಲ್ಲ ನೀವು, ಡ್ಯೂಟಿ ಮೇಲೆ ಹೋಗಂತ ಹೇಳಿದ್ರು ಸರ್ ನಿಮ್ಮನ್ನ.
ನಾವು ಡ್ಯೂಟಿ ಇಲ್ಲ, ನಾವು ಟ್ಯಾಕ್ ಹಿಡ್ಕೊಂಡ್ ಬಂದಿದ್ವು ಒಂದು ಸ್ಟೇಷನ್ಗೆ.
ಹ್ಞೂ ಹ್ಞೂ
ಅವರು ನನಗೇನಂದ್ರು, ಎಮ್ ಎಲ್ ಎ ಮಗ ಫೋನ್ ಹಚ್ಚಿ, ಏನಪ್ಪ ನೀವು ಸ್ವಲ್ಪ ಐ ಬಿಗೆ ಬಾ ಅಂತ ಅಂದರು.
ಹ್ಞೂ ಹ್ಞೂ
ಹಿಡ್ಕೊಂಡು ಬಂದ ಸರ್, ಯಾಕೆ ಬರ್ಬೇಕಂದ್ರೆ, ಸರ್ ಬರ್ರಿ ಸ್ವಲ್ಪ ಮಾತಾಡ್ಬೇಕು ಅಂತ ಒಂದು ದಿವಸ.
ಹ್ಞೂ
ಆಯ್ತು ಸರ್ ಬರ್ತಂತ ಹೋದೆ. ಒಂದು ಇಪ್ಪತ್ತು ನಿಮಿಷದಾಗ ಹೋದೆ ಸರ್.
ಹ್ಞೂ
ಹೋದೆ, ಓ ಎಮ್ ಎಲ್ ಎ ಮಗ ಒಂದು ಇಪ್ಪತ್ತು ಜನ ಇದ್ರು ಸರ್ ಅಲ್ಲಿ ಒಳಗೆ.
ಹ್ಞೂ
ಹೋದ ತಕ್ಷಣ ಬೀಗ ಹಾಕಿದ್ರು.
I I ಬೇಗ.
ಐ ಬೇಗ ಅಲ್ಲಿ ಯಾಕೆ ಹೋಗ್ಬೇಕಂತ
ಬೀಗ ಯಾರು ಅವರು? ಸಿಗ್ನಲ್ ಗಾಡಿಯಾರ ಹಾಕಿದ್ರ ಏನು ಎಮ್ ಎಲ್ ಮಗನ ಹಾಕಿದ್ನ?
ಸರ?
ಸಿಗ್ನಲ್ ಗಾಡಿಯಾರ ಕೀಲಿ ಹಾಕಿದ್ರ?
ಉಸಿನ ಗಾಡಿಯವ್ರು ಇದ್ರು ಸರ್ ಅಲ್ಲಿ, ಮತ್ತು ಇನ್ನು ಕಾರ್ಯಕರ್ತರು ಇದ್ರು.
ಹ್ಞೂ
ಅವ್ರು ಯಾರು ನೋಡಿದ್ರೆ ಗೊತ್ತದ, ಹೆಸರು ಗೊತ್ತದ.
ಗೊತ್ತಿಲ್ಲ. ಬಟ್ ನಿಮ್ಮನ್ನು ಕರೆದವ್ರು ಮಾತ್ರ ಎಮ್ ಎಲ್ ಎ ಮಗ ಫೋನ್ ಮಾಡಿ ಕರೆದವರು ಅವರು.
ಹಾಂ, ಎಮ್ ಎಲ್ ಎ ಮಗ ಫೋನ್ ಆಗಿ ಮಾಡಿದ್ರು, ಆಯ್ತಣ್ಣ ಬರ್ತಂತ.
ಹ್ಞೂ
ಕುಂದ್ರಸನ್ ಕುಂದ್ರಸ್ಬೇಕು, ನಿಂದ್ರಿಸಿ ಇನ್ನು ಹೋಗಿ ಒಂದು ಇಪ್ಪತ್ತು ಸೆಕೆಂಡ್ ಆಗಿಲ್ಲ ಸರ.
ಹ್ಞೂ
ಏನೆಲ್ಲ ಏನು ಬೇಕಾದ್ರೆ ಅಂತಲ್ಲ ಎಮ್ ಎಲ್ ಎಗೆ ನಿಮ್ಮ ಪೊಲೀಸ್ ಸುಳ ಮಕ್ಕಳು ಭಾಳ ಆಗ್ಯದ, ಸುಳ ಮಕ್ಕಳು ನಿಮ್ಮ ಸ್ಟೇಷನ್ ಸ್ಟೇಷನ್ ಹೆಚ್ಚಿಟ್ಟು ಹೋಗ್ಬಿಡೋದು ನಮ್ಮ ತಾಲೂಕಿಗೆ ಅಂತ ಸರ್.
ಹ್ಞೂ
ಅಲ್ಲ ಸರ್, ಪೊಲೀಸರಿಗೆ ಅಂದ್ರೆ ಅಲ್ಲಿ ಕರೆಸಿ ಯಾಕೆ ಹೊಡಿಬೇಕು? ನೀವು ಏನು ನನ್ನ ತಪ್ಪು ಮಾಡಿದ್ರೆ ನಮ್ಗೆ ಏನಾದ್ರು ಒಂದು ಏರ್ ಆಫೀಸಿಗೆ ಇದು ಮಾಡ್ಬೇಕಲ್ಲ.
ನೀವು ಅನ್ಬೋದಾಗಿತ್ತಲ್ಲ, ಮೇಲಧಿಕಾರಿಗಳು ಕಳಿಸಿದ್ರು ನಾವು.
ಮಾತಾಡಕ್ಕೆ ಬಿಟ್ಟಿಲ್ಲ ಸರ್ ನನಗೆ, ಮಾತಾಡಕ್ಕೆ ಬಿಟ್ಟಿಲ್ಲ. ಮೇಲಧಿಕಾರಿ ಕಳಿಸ್ಯಾರ ಅಂದ್ರೆ ಕೇಳವಲ್ರು. ಆ ಸಿ ಪಿ ಐದು ಭಾಳ ಆಗ್ಯದ, ನಿಮ್ಮ ಪೊಲೀಸರು ಭಾಳ ಆಗ್ಯದ ಅಂತಾರೆ ಸರ್.
ಅಂದ್ರೆ ಅವ್ರಿಗೆ ಸರ್ ಏನಿದ್ರೆ ಏರ್ ಆಫೀಸರಿಗೆ ಮಾತಾಡ್ಬೇಕು.
ಪೇಪರ್
ಹಾಂ, ನಾನೇನು ಎಮ್ ಎಲ್ ಎ ಮಗ ಕರಿತೀನಿ ಅಂತ ಒಂದು ವಿನಾಯಕ ಹೋಗಿದಷ್ಟೇ.
ಹ್ಞೂ
ನನಗೆ ಬೇರೆ ಉದ್ದೇಶಕ್ಕಿಲ್ಲ ಸರ್. ಅವ್ರು ಅಂತ ಪರಿ ಹೊಡಿತಾರೆ ಅಂದ್ರೆ ಏನು ತಿಳ್ಕೊಂಡಿರ್ಬೋದು ಗೊತ್ತಾಗಿಲ್ಲ.
ಕೆಲವೊಬ್ರು ಕಾರ್ಯಕರ್ತರ ಹೆಸರಿಗೇನು?
ಕೊಡಕತ್ತೀನಿ.
ಅವ್ರು ಇಲ್ಲೇ ಸರ್, ನಮ್ಮ ಪಿ ಎ ಅದಾರ ಸರ್, ಅಲ್ದೊಬ್ಬ
ಹ್ಞೂ
ಅದೇ ಮತ್ತೆ ಈಗ ಏ ಕೊಡಕತ್ತ ಎಲ್ಲ ಹೇಳಕತ್ತ.
ಅಂತ ರಫೀಕ್ ಅಂತ ಇನ್ನೊಬ್ಬರು ಪಿ ಎ ಇದಾರೆ ಸರ್. ಎಮ್ ಎಲ್ ಎ ತಮ್ಮ ಒಬ್ಬರು ಸರ್, ತಿಮ್ಮಾರೆಡ್ಡಿ ಅಂತ.
ತಿಮ್ಮಾರೆಡ್ಡಿ. ದಾವೂದು.
ಇನ್ನೊಬ್ಬರು ಮಲ್ಲಪ್ಪ ಅಂತಂದ್ರೆ ಸರ್, ಎಮ್ ಎಲ್ ಎ ಅವ್ರ ಅಕ್ಕನ ಮಗ ಏನಿರ್ಬೇಕು. ಇನ್ನೊಬ್ಬರು ದಾವೂದ್ ಅಂತ ಹೇಳಿ ಒಂದು ಎಂಟು ಮಂದಿ ಹೊಡೆದ್ರು ಸರ್. ಇನ್ನು ಹೆಸರು ಗೊತ್ತಿಲ್ಲ. ಒಂದು ಇಬ್ಬರು ಬಿಡಿಸ್ಯಾರ ಸರ್ ಅದ್ರಾಗ. ಹಾಂ.
ಸುದ್ದಿಗಳನ್ನು ನೋಡಲು K K two news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ನೋಟಿಫಿಕೇಶನ್ ಅನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಧನ್ಯವಾದ.